Raichur ಇವತ್ತು ಯಾವ ಸ್ಥಾನದಲ್ಲಿದೆ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ ರಾಜ್ಯ ಮಟ್ಟದಲ್ಲಿ. ಒಂದು ಬೆಂಗಳೂರು, ಒಂದು ಮೈಸೂರು, ಒಂದು ರಾಯಚೂರು ಅಂತ. ಇದು ನಾನೆಲ್ಲ ಹೇಳಿದ್ದು, ಶಿವರಾಜ್ ಕುಮಾರ್ ಸರ್ ಹೇಳಿದ್ದಾರೆ ಬ್ಯಾಂಗ್ಳೂರಲ್ಲಿ. ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಟೈಮ್ ಶಿವರಾಜ್ ಕುಮಾರ್ ಸರ್ ಬಂದಾಗ ಸ್ಟೇಡಿಯಂ ಅಲ್ಲಿ ಎಲ್ಲರೂ ಸಹಕಾರ ಮಾಡಿದ್ರು. ಇಲ್ಲಿರೋ ಎಲ್ಲ ಗಾಯಕರು, dance teachers, dance masters. So ಒಂದು ಕಾರ್ಯಕ್ರಮ ನಾವು ಸಕ್ಸಸ್ ಮಾಡ್ಬೇಕಂದ್ರೆ ನಮಗೆ ಸ್ಪಾನ್ಸರ್ಸ್ ತುಂಬಾ ಮುಖ್ಯ. ಇವತ್ತು ಸ್ಪಾನ್ಸರ್ಸ್ ಯಾರಾದರೂ ಇಲ್ಲ ಅಂದ್ರೆ ನಾನು ಒಂದು 600 ಕಾರ್ಯಕ್ರಮ ಮತ್ತೆ 30 ವರ್ಷ ಪೂರೈಸಕ್ ಆಗ್ತಿದ್ದಿಲ್ಲ. ಸೊ ಅದಕ್ಕೆ ನೀವೆಲ್ಲರ ಆಶೀರ್ವಾದ ಬೇಕೇ ಬೇಕು ನನಗೆ. ಮುಂಬರುವ ದಿನಗಳಲ್ಲಿ ನಾವಿನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು. ಅದಕ್ಕೆ ನಾನು ಶ್ರುತಿಯವ್ರಿಗೊಂದು ಲೈನ್ ಹಾಡಾಡ್ತೀನಿ. ಜೋರಾಗಿ ಚಪ್ಪಾಳೆ. ಶ್ರುತಿಯವ್ರಿಗೆ ಹಾಡು ಇಷ್ಟ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಿನ್ನಡ ಹೂವಿನಂತೆ, ನೀನೊಂದು ಸಕ್ಕರೆಯ ಗೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. We miss you, Appu sir. This is for you, Shruti. ನಿಮ್ ಸಲುವಾಗಿ ಹಾಡಿರೋದು.
ಅವರಿಗೆ ಅಭಿಮಾನಪೂರ್ವಕ ಆಗಿರ್ತಕ್ಕಂಥ ಒಂದು ಜೋರಾದ ಚಪ್ಪಾಳೆ ಸರ್, ಪ್ಲೀಸ್, ಒಂದು ಜೋರಾದ ಚಪ್ಪಾಳೆ. ಶ್ರುತಿ ಒಂದು ನುಡಿಯನ್ನು ಹಾಡ್ತಾ ಇದ್ದಾರೆ.
ಈ ಥರ ಇದ್ರೂ ನಾನು ಟೈಪ್ ಮಾಡೋಕೆ ಕಲ್ತ್ನಿ.
ಒಂದು ನುಡಿ.
ಒಂದೇ ನುಡಿ ಹಾಡು.
ಇಲ್ಲ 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 ಬಿಡು ಸ್ವಾಮಿ. ಆಡ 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 ಬಂಗಾರ, ಆಡ ಬಂಗಾರ.
ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡ್ಯಾಕ ಡಮರುವಾಗ್ಯಾವ, ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೋ ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿ ತಾಳ ನಡೆಸಿದಿ ಬಾಳ.
ಶಿವ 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 ಶಿವನೇ, ಹರ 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 ಹರನೇ.
ಅದೊಂದು ಎಮೋಷ್ನಲ್ ಟಚ್. ನಿನ್ನೆ ಸರ್ ಬಂದಾಗ ಗೆಸ್ಟಾಗಿ ಅಂದರೆ ಸರ್ ಗೆಸ್ಟ್ ಎಲ್ಲ ಹಿರಿಯರ್ಗೆ ಮಾಡಿ, ಯಾವಾಗಲೂ ನಾನು ಗೆಸ್ಟಾಗಿ ಎಲ್ಲಿ ಹೋಗಲ್ಲ, ನಾನು ನಿಮ್ಮಲ್ಲಿ ನಾನು ಒಬ್ಬ. ಈ ಅರೇಂಜ್ಮೆಂಟ್ ಮಾಡೋದೇ ನನಗಿಷ್ಟ, ಈ ಕಾರ್ಯಕ್ರಮ ನೋಡೋದೇ ನನಗಿಷ್ಟ.
ಅಲ್ಲಿ ಸಾವರಪ್ಪ ನಾನು ನೋಡ್ಬಿಟ್ಟೆ ಏನಂದ, ಗದರ್ತ ನನ್ನ ಬದರ್ತ ನನ್ನ ಗದರ್ತ ನನ್ನ. ಏ! ಯಾರು ಯಾಕ ನಾನು?
ರಂಗ, ನಾನು ಕಾಳಿಕೆ ರಂಗ.